ಅರಿತೋರ ಭೂಸುರನನ್ನು ಅರಿತೋರ ಭೂಸುರನನ್ನು ಕರೆದಿಂದ ಧರಣಿ ಪಾತ್ಮಯೇ ಇವಳು, ಧರಣಿ ಪಾತ್ಮಯೇ ಇವಳು. ವರಿಸೆ ಸಾಲೋನ ಬಳಿಗೈವಳು ಜೊತೆಯಳು, ವರಿಸೆ ಸಾಲೋನ ಬಳಿಗೈವಳು ಜೊತೆಯಲ್ಲಿ ತೆರಳುವ ಧೈರ್ಯ ನೀವು.
ಈ ರಾಜಕುಮಾರಿ. ವಿಪ್ರೋತ್ತಮರೇ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ವಾ ಶ್ರೇಯೋವಿರಸ್ತು.
ಮಹಾನುಭಾವರೇ, ಒಂದು ಕಾಲದಲ್ಲಿ ನಮ್ಮ ಈ ಆಸ್ಥಾನಕ್ಕೆ ಬಂದು ಹೋಗುವವರು ನೀವು.
ವಾ ಹ್ಮ್ ಹೌದು.
ವಯೋವೃದ್ಧರು ಜ್ಞಾನವೃದ್ಧರು ಆದ ಮೇಲೆ ಈ ಕಡೆ ಬರುವಂತಹ ಅವಕಾಶ ಒದಗಿರಲಿಲ್ಲ.
ಹ್ಮ್ ಇಲ್ಲ.
ಇಂದೀಗ ನಿಮ್ಮನ್ನು ಅಗತ್ಯವಾಗಿ ಬರ ಹೇಳಿದೆ.
ಹೌದು, ವರ್ತಮಾನ ಬಂತು,
ಕಾರಣ ತಿಳಿಯಿತೆ ಸ್ವಾಮಿ?
ಗೊತ್ತಾಗ್ಲಿಲ್ಲಲ್ಲ.
ಈಕೆ ಪರಿಚಯ ಇದೆಯೇ?
ಯಾರು?
ವಂದಿಸಿಕೊಂಡೆ.
ಒಳ್ಳೇದಾಗ್ಲಿ ಹೇಳು.
ಕಾಶಿ ರಾಜ್ಯದ ರಾಜಕುಮಾರಿ ಅಂಬೆ.
ಹಾ, ಇವಳ ಹೆಸರು ಅಂಬೆ.
ಅಷ್ಟು ದೀರ್ಘ ಇಲ್ಲ ಸ್ವಾಮಿ, ಅಂಬೆ.
ಓ ಅಂಬೆ. ಹಾ ಹಾ
ಆಕೆಯನ್ನು ಗೌರವಪೂರ್ವಕವಾಗಿ ಸೌಬದೇಶಕ್ಕೆ ಕರೆದುಕೊಂಡು ಹೋಗಿ ಸಾಲ್ವನಲ್ಲಿಯವರೆಗೆ ಹೋಗಿ ಆಕೆಯನ್ನು ಬಿಟ್ಟು ಬರಬೇಕು ತಾವು.
ಹಾ ಹಾ ಹಾ. ಯಾರು? ನಾನಾ?
ಹಾಗಾಗಿ ಇಲ್ಲಿ ಬರ ಹೇಳಿದ ಸ್ವಾಮಿ.
ಓಹೋ, ಇವಳನ್ನು ಕರ್ಕೊಂಡು ಅಲ್ಲಿವರೆಗೆ ಹೋಗ್ಬೇಕಾ?
ಹೋಗ್ತೀರಾ? ಆ ಒಂದು ಮಹದುಪಕಾರವನ್ನು ನೀವು ಮಾಡಬೇಕು.
ನೀನು ಹೇಳಿದ ಮೇಲೆ ನಾನೇನು ಅಲ್ಲ ಅಂತ ಹೇಳುವ ಜನ ಅಲ್ಲ.
ಹಾ,
ಆದ್ರೂ ಒಂದು ಕೆಲಸ, ಅವಳಿಗೆ ಒಪ್ಪಿಗೆ ಉಂಟಾ ಇಲ್ವಾ ಅಂತ ಕೇಳೋದು ಬೇಡವಾ?
ಏನು? ಖಂಡಿತವಾಗಿ ಹೋಗ್ತಾಳೆ ಸ್ವಾಮಿ.
ನಾನೇ ಕೇಳಿ ಬಿಡ್ಲ?
ಕೇಳಿ.
ಅಮ್ಮ, ಹೇಗೆ ನಿನಗೆ ನಾನು ಆದೀತ?
ಸನ್ನಿಧಿಯಿಂದ ಅಪ್ಪಣೆ ಆಗಿದೆಯಲ್ಲ, ಸನ್ನಿಧಿಯಿಂದ ಬಂದ ಮೇಲೆ ಮತ್ತೆ ವಿರೋಧ ಭಾವ ಇಲ್ಲವೇ ಇಲ್ಲ.
ಹೌದು. ನಿನಗೆ ಏನು, ನೀನೇನು ಹೇಳುವವಳಲ್ಲ ಅಲ್ವಾ? ಹಾಗಾದ್ರೆ ತೊಂದ್ರೆ ಇಲ್ಲ, ಅವಳಿಗೆ ಗೊತ್ತಿಲ್ಲ ಅಂತೆ.
ಒಳ್ಳೆಯ ಸ್ವಾಮಿ,
ಒಳ್ಳೇದಾಗ್ಲಿ, ಹೋಗಿ ಬರ್ತೇವೆ.
ಜವಾಬ್ದಾರಿಯುತವಾಗಿ ಹೋಗ್ಬೇಕು, ಜಾಗ್ರತೆಯಿಂದ.
ನಾನಿದ್ದ ಮೇಲೆ ಹೆದರೋದು ಬೇಡ. ಆದೀತು, ಬರ್ಲ
ಒಳ್ಳೆ
ಆಚಾರ್ಯರೇ,
ಹಾಗಾದ್ರೆ.
ರಾಜಕುಮಾರಿ,
ಹೆಣ್ಣಿನ ಬಗ್ಗೆ ಬಂದಿರುವಂತಹ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ನನ್ನ ಬಗ್ಗೆ ಯಾವುದೇ ಒಂದು ತಪ್ಪು ಕಲ್ಪನೆಯನ್ನ ಮಾಡದೆ ವಿಶಾಲವಾದಂತಹ ಹೃದಯದಿಂದ ಸಂಪೂರ್ಣವಾಗಿ ಆಶೀರ್ವದಿಸಿ ನನ್ನ ಮುಂದಿನ ಬದುಕು ಮಂಗಲವಾಗಲಿ ಅಂತ ಕೈ ಎತ್ತಿ ಆಶೀರ್ವದಿಸಿ ಕಳುಹಿಸಿಕೊಡಿ.
ಹ್ಮ್ ಭವಿಷ್ಯವನ್ನು ಕಾಯೋಣ.
ಅಂಬೆ,
ನಯನವೇನು ಕೇಳೆ ನೆರೆಯನಾವೇನು ಕೇಳೆ ಮಾನಿನಿ, ನಡುಗುತ್ತೀರಿ ಕೈ ಕಾಲ್ಗಳು, ನಡುಗುತ್ತೀರಿ ಕೈ ಕಾಲ್ಗಳು. ಕಡುಮದಾಂಧದ ಪ್ರಾಯಗೋಪಿನ ಹುಡುಗಿ ನೀನು, ಕಡುಮದಾಂಧದ ಪ್ರಾಯಗೋಪಿನ ಹುಡುಗಿ ನೀನು.
ಏನು ಬ್ರಾಹ್ಮಣರೇ, ಸೌಮದೇಶಕ್ಕೆ ಹೋಗುವುದಕ್ಕೆ ಇನ್ನು ಕಾಲು ದಾರಿ ಕೂಡ ಕವಿದಿಲ್ಲ. ಅಷ್ಟು ಬೇಗ ಹೀಗೆ ಬಂಡೆ ಮೇಲೆ ಕುಳಿತುಕೊಂಡ್ರೆ ಹೇಗೆ ಗತಿ ಹೇಗೆ?
ಅಮ್ಮ
ಬನ್ನಿ ಹೋಗೋಣ.
ಅಮ್ಮ, ಹೌದನೇ?
ಏನು
ಏನ್ ಮಾತಾಡುದೆ ನೀನು?
ಯಾಕೆ
ಗಡಿಬಿಡಿಯಲ್ಲಿ ಹೋಗುವ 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 ಅಂತ ಹೇಳ್ತಿದ್ಯಲ್ಲ.
ನೋಡಿ, ಕತ್ತಲಾಗೋದ್ರೊಳಗಾಗಿ ಸೌಮದೇಶಕ್ಕೆ ಹೋಗಿ ಮುಟ್ಟಿಕೊಳ್ಳೋದು ಬೇಡವಾ?
ಹೌದು, ನಿನಗೆ ಹೋಗ್ಲಿಕ್ಕೇನೋ ಅವಸರ. ಹೌದು, ನನ್ನ ಪರಿಸ್ಥಿತಿ ಏನಾಗಿದೆ ಅಂತ ಸ್ವಲ್ಪ ನೋಡ್ದೇನೆ.
ಹಾ, ಏನಾಗಿದೆ ನಿಮಗೆ?
ನಡಿಲಿಕ್ಕೆ ಕೂಡುದಿಲ್ಲ, ಕೈ ಕಾಲೆಲ್ಲ ಗಡ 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 ನಡುಗುತ್ತಾ ಉಂಟು.
ಅಯ್ಯೋ ದೇವ್ರೇ, ಪ್ರಪಂಚವೆಲ್ಲ ಸುತ್ತಾಡುವವರು ನೀವು ಬ್ರಾಹ್ಮಣರು, ನಾವು ಅರಮನೆಯಲ್ಲಿ ಹಾಯಾಗಿ ಇದ್ದವರು.
ಹೌದು ಹೌದು
ನಾವು ನೋಡಿ ಈ ಕಲ್ಲು ಮುಳ್ಳುಗಳ ದಾರಿಯಲ್ಲಿ ಎಷ್ಟು ನೇರವಾಗಿ ನಡೀತಾ ಇದ್ದೇನೆ, ನಿಮಗೆ ನಡೆಯಕ್ಕಾಗುದಿಲ್ವಾ?
ಹೌದಪ್ಪ, ನಿನಗೆ ಏನ್ ಹೇಳೋ, ದೊಡ್ಡವ್ರ ಮನೇಲಿ ಹುಟ್ಕೊಂಡಿದ್ಯಾ, ದೊಡ್ಡ ಎಮ್ಮೆ ಹಾಗೆ ಬೆಳ್ಕೊಂಡಿದ್ಯಾ.
ಹಾ, ನೋಡಿ ನೋಡಿ ನೋಡಿ, ಯಾಕೆ?
ಹ್ಮ್, ಯಾಕೆ ಅಂದ್ರೆ ನಿನಗೇನೋ ಸಾಲು ನೋಡ್ಬೇಕು ಅನ್ನುವ ಕುತೂಹಲದಿಂದ ಕೊಲ್ಲು ಮುಳ್ಳು ಯಾವುದು ಕಾಣದೆ ಓಡ್ತಾ ಇದ್ಯಾ.
ಹಾ, ಬನ್ನಿ ಹೋಗೋಣ.
ನಿನ್ನ ಹಾಗೆ ನಾನು ಅಂತ ಮಾಡಿದ್ಯಾ, ನನಗೆ ನಡಿಲಿಕ್ಕೆ ಕೂಡುದಿಲ್ಲ, ಕೈ ಕಾಲೆಲ್ಲ ಗಡಗಡ ನಡುಗುತ್ತಾ ಉಂಟೆ, ನನಗೆ ನಡಿಲಿಕ್ಕೆ ಆಗೋದಿಲ್ಲ.
ಯಾಕೆ ನಡೆಯೋದಕ್ಕಾಗೋದಿಲ್ಲ? ಯಾಕೆ?
ವರ್ಷವೇ ಕ್ಷಣದಲ್ಲಿ ಶಿರವೂ ಕಂಪಿಸುತ್ತೀಪು, ಶಿರವೂ ಕಂಪಿಸುತ್ತೀಪು. ಬರುವ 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 ಬಸ ಅರಿಯದನು ತೆರಳು ಮೆಲ್ಲನೆ ಓರ್ವಳೆ, ತೆರಳು ಮೆಲ್ಲನೆ ಓರ್ವಳೆ.
ಯಾಕೆ? ಅಯ್ಯ ಅಯ್ಯ, ನಿಧಾನ ನಿಧಾನ ನಿಧಾನ, ಗಡಿಬಿಡಿ ಮಾಡ್ಕೊಳ್ಬೇಡಿ.
ಹೌದೇನೆ?
ಏನು ಹೊಲಸು ಬ್ರಾಹ್ಮಣರು,
ಎಂತ ಆಲಸ್ಯ
ಯಾಕೆ ನಡೆಯುವುದಕ್ಕಾಗೋದಿಲ್ಲ? ಯಾಕೆ ಕೈ ಕಾಲು ನಡಕದ ಅಷ್ಟೇಯಾ?
ಅಲ್ಲ, ಇಲ್ಲಿ ನೋಡು, ನನ್ನ ತಲೆ ನೋಡು, ನನಗೆ ಬೇಡ ನನಗೆ ಬೇಡ ನನಗೆ ಬೇಡ ಅಂತ ಉಂಟು, ಕಂಬಿಸ್ತಾ ಉಂಟು.
ಏನಾಗಿದೆ? ಶಿರವು ಕಂಪಿಸ್ತದೆ. ಹಾ ಹಾ,
ಮಾತ್ರ ಅಲ್ಲ, ಜೊತೆಯಲ್ಲಿ ಕೆಮ್ಮು,
ಏನು ಮದ್ದು ಮಾಡ್ಲಿಲ್ಲ ಅದಕ್ಕೆ?
ಕೆಮ್ಮು ಬಂದ ಕೂಡಲೇ ಒಂದೊಂದ್ಸಲ ದಮ್ಮು.
ಉಪವಾಸ ನಿಮಗೆ?
ಉಬ್ಬಸ.
ಶಿರವು ಕಂಪಿಸ್ತದೆ, ಉಬ್ಬಸ ಬರುತ್ತದೆ, ಕೆಮ್ಮ ಬರುತ್ತಿದೆ,
ಹೌದು ಹೌದು, ಬೇಕಾದಷ್ಟು ಮದ್ದೆಲ್ಲ ಮಾಡಿ ಆಯ್ತು.
ಕೈಕಾಲು ನಡುತ್ತದೆ.
ಆದ್ರೆ ಏನು ಮಾಡುವ ಹೇಳು, ಯಾವ್ದು ಮಾಡಿದ್ರು ಗುಣ ಆಗ್ಲಿಲ್ಲ.
ಹಾ, ಯಾಕೆ ಅದು?
ಕಾರಣ ಅಂದ್ರೆ ಬೇರೆ ಕಾಯಿಲೆ ಅಲ್ವೇ ಇದು, ಇದು ಪ್ರಾಯ ಆದಾಗೆ ಬರುವಂತದ್ದೇ ಇದು.
ಮತ್ತೆ ಏನ್ ಪ್ರಾಯ ಆಗಿದೆ ಮಹಾ?
ನನಗೀಗ ಸಾಧಾರಣ ವರ್ಷ ಎಷ್ಟಾಯ್ತು ಅಂತ ಮಾಡಿದೆ.
ಎಷ್ಟೊಂದು ಅರವತ್ತಾಗಿರ್ಬೋದು, ತಪ್ಪಿದ್ರೆ ಐದು ಹೆಚ್ಚಿರ್ಬೋದು ಅಷ್ಟೇ.
ಅಯ್ಯೋ, ನಿನ್ನ ಲೆಕ್ಕ ತಪ್ಪಿ ಹೋಯ್ತಲ್ಲೇ.
ಯಾಕೆ?
ನನಗೆ ಈಗ ಎಂಬತ್ತು ವರ್ಷ ನಡೀತಾ ಇರುವುದು ನೋಡು.
ಅಯ್ಯೋ ಬ್ರಾಹ್ಮಣ, ನಮ್ಮ ಊರಿಗೆ ಬನ್ನಿ, ತೊಂಬತ್ತು ವರ್ಷದ ಮುದುಕ ಎಷ್ಟು ಗಟ್ಟಿ ಮುಟ್ಟಾಗಿ ಓಡಿಕೊಂಡಾಗ ಗೊತ್ತಿದೆಯಾ?
ಅವ್ರು ಯಾವ ಒಳ್ಳೆ ಗಳಿಗೆಲಿ ಹುಟ್ಟುಕೊಂಡಿದ್ದಾರೋ ಏನೋ, ಬಹುತೇಕ ಏನು ಮಾಡದೆ ಹಾಗೆ ಇದ್ದಾರೆ.
ಹಾ ಹಾ
ನಾವೆಲ್ಲ ಪ್ರಾಯದ ಕಾಲದಲ್ಲಿ ದುಡ್ದದ್ದು ಹೆಚ್ಚಾಗಿ ಈಗ ಕೂಡುವುದಿಲ್ಲ.
ಬ್ರಾಹ್ಮಣರೇ, ಕೈ ಕಾಲು ನಡುತ್ತದೆ, ಶಿರವು ಕಂಪಿಸುತ್ತದೆ, ಉಬ್ಬಸ ಬರುತ್ತದೆ, ಇಷ್ಟೆಲ್ಲ ರೋಗ ಇದ್ದವರು ಭೀಷ್ಮನನ್ನು ಹೇಳ್ಬೋದಿತ್ತಲ್ಲ, ನನ್ನ ಜೀವ ತಿನ್ನೋದಕ್ಕೆ ಯಾಕೆ ಬಂದ್ರಿ?
ಹೌದು, ಬರ್ತದೆ. ಅಯ್ಯೋ, ನಿನ್ನೊಟ್ಟಿಗೆ ಹೊರಟು ಬಂದದ್ದು ಯಾಕೆ ಗೊತ್ತುಂಟನೆ?
ಹಾ, ಯಾಕೆ
ಮೀರಲಾರೆನು ಭೀಷ್ಮನ ಆಜ್ಞೆಯ.
ಅಂದ್ರೆ?
ಈ ಪ್ರಾಯದಲ್ಲೇ ಆಗ್ಲಿ ಯಾವಾಗಲೇ ಆಗ್ಲಿ ಅವ ಹೇಳಿದ ಮೇಲೆ ಅವನ ನುಡಿಗೆ ಎರಡು ಮಾತಾಡಿದವರು ನಾವಲ್ಲ.
ಹಾ, ನಿಮ್ಮ ಸಂಭಾವಿಸಿಗೆ ತೋರಿಸೋದಕ್ಕೋಗಿ ನನ್ನ ಪ್ರಾಣ ಹೋಗ್ತದಲ್ಲ, ಈಗ ಸೌಪ ದೇಶಕ್ಕೆ ನಾನು ಹೋಗ್ಬೇಕಲ್ಲ, ಏನ್ ಮಾಡುವುದು?
ಹೋಗ್ಲೇಬೇಕಾ, ಹೋಗಿ ಮುಟ್ಲೇಬೇಕಾ?
ಹಾ, ಹೋಗ್ಲೇಬೇಕು ಈಗ.
ಅಮ್ಮ, ಹಾಗಾದ್ರೆ ನೀನೊಂದು ಕೆಲಸ ಮಾಡ್ತೀಯನೆ, ನನ್ನ ಕೈ ಹಿಡಿತೀಯನೆ, ನನ್ನ ಕೈ ಹಿಡಿತೀಯ?
ಓ, ಏನ್ ಮಾಡ್ಬೇಕು ಹೇಳಿ? ಏನು
ಮರುಳೆ ಭೂಸುರ ಪರರ ಮರುಳೆ ಭೂಸುರ ಪರರ ಕೈಯನು ಪರಮಪತಿ ವೃತಿ ಪಿಡಿಯನು, ಪರಮಪತಿ ವೃತಿ ಪಿಡಿಯನು.
ಏನ
ಧರಣಿಗಧಿಪತಿ ಸಾಲ್ವನಲ್ಲದೆ, ಧರಣಿಗಧಿಪತಿ ಸಾಲ್ವನಲ್ಲದೆ ಪರನೋಡೆನು ನೇತ್ರದಿ, ಪರನೋಡೆನು ನೇತ್ರದಿ.
ವಾ
ಧರಣಿಗಧಿಪತಿ ಸಾಲ್ವನಲ್ಲದೆ ಪರನೋಡೆನು ನೇತ್ರದಿ. ಆ
ಮಾಡಬೇಡಿ ಮತ್ತೆ.
ಅಮ್ಮ,
ಏನು ಈ ಕಾಡಿನ ಮಧ್ಯದಲ್ಲಿ ಒಬ್ಬಳು ಹೆಣ್ಣು ಸಿಕ್ಕಿದ್ದಾಳೆ ಅಂತ ತಿಳಿದುಕೊಂಡು ಬಾಯಿಗೆ ಬಂದ ಹಾಗೆ ಕೇಳಿದ್ರೆ ಹೇಳು ಅಂತ ತಿಳ್ಕೊಂಡಿದ್ರೆ ನನ್ನನ್ನ ಏನಂತ ಭಾವಿಸಿಕೊಂಡಿದ್ದೀರಿ?
ಹ್ಮ್, ಏನು ಎಂತದ್ದು?
ಅಪ್ಪಪ್ಪ, ವರ್ಷ ಎಂಬತ್ತಾಗಿದೆ ಅಂತ ಹೇಳ್ತಾ ಇದ್ದೀರಿ, ನಿಮಗೆ ಇನ್ನೂ ಈ ಹೆಣ್ಣಿನ ಹುಚ್ಚು ಬಿಟ್ಟಿಲ್ಲ ಅಂತ ಕಾಣಿಸ್ತದೆ.
ಹಾ, ಹೌದು.
ನನ್ನ ಯೋಗ್ಯತೆ ಏನು, ನನ್ನ ಅಂತಸ್ತೇನು, ನನ್ನ ಗೌರವ ಏನು?
ಏನಂದ? ಅಲ್ಲ, ನನ್ನ ಕೈ ಹಿಡ್, ಹೌದು,
ಕಾಶೀಪುರದ ರಾಜಕುಮಾರಿ ನಾನು ಅಷ್ಟೇ ಅಲ್ಲ, ನಾನು ಮಹಾಪತಿವ್ರತೆ.
ಆಗಲಿ.
ಪರಪುರುಷರ ಕೈಯನ್ನ ಕೈಯಿಂದ ಮುಟ್ಟುವಳು ನಾನಲ್ಲ.
ನನ್ನ ಕೈ ಹಿಡಿದ್ರೆ ಈಗ ಏನಾಗ್ತದೆ ನಿನಗೆ?
ಹೆಚ್ಚು ಸೌದ ದೇಶದ ಸಾಲನ್ನಲ್ಲದೆ ಬೇರೆ ಯಾರನ್ನು ಕಡೆ ಕಣ್ಣಿನಿಂದ ನೋಡುವಳು ನಾನಲ್ಲ.
ಹೌದಾ?
ಇವತ್ತಿನ ದಿವಸ ಈ ಅಂಬೆಯ ಪತಿವ್ರತೆಯನ್ನು ಪ್ರಶ್ನಿಸದೆ ನನ್ನ ಕೈ ಹಿಡಿಯೋದಕ್ಕೆ ಹೇಳ್ತಾ ಇದ್ದೀರಲ್ಲ, ನಾಚಿಕೆ ಬಿಟ್ಟವರು, ಮರ್ಯಾದೆ ಬಿಟ್ಟವರು, ನಾನೇನು ಪತಿವ್ರತೆ ಗೊತ್ತಿದೆ?
ಹ್ಮ್, ಹಾ, ಹೌದು. ಹಾ,
ಬಿಡು ಬಿಡು ಬಿಡು
ಜೀವಕ್ಕೆ ಆಗುವುದಿಲ್ಲ, ಕೂಗ್ತಾರೆ. ಹಾ, ಅದೇ ಮಾತೆತ್ತಿದ್ರೆ ಅಷ್ಟೇ, ನಡಿ ಆಗುದಿಲ್ಲ ಅಂತಾರೆ, ಇಷ್ಟೆಲ್ಲ ಹಾರಾಡ್ತಾರೆ.
ಹೌದೇನ ಅಮ್ಮ?
ಮತ್ತೆ ಏನು
ಅಮ್ಮ ಎಂತ ಮಾತಾಡಿಬಿಟ್ಟೆ, ಎಂತ ಮಾತಾಡಿಬಿಟ್ಟೆ, ಹೌದನಾ?
ಏನು ಮುಖ ಉರಿಯುವ ಮಾತು.
ಹ್ಮ್ ಏನು ನನಗೆ ಕುಡಿಲಿಕ್ಕೆ ಕೂಡು ನಡಿಲಿಕ್ಕೆ ಕೂಡುದಿಲ್ಲ, ಆದ್ರಿಂದ ನನ್ನ ಕೈ ಹಿಡಿದು ನಡೆಸು ಅಂತ ಹೇಳಿದ್ರೆ ಏನ್ ಮಾತಾಡಿಬಿಟ್ಟೆ ನೀನು?
ಹಾ ಹಾ, ನಿಮ್ಮ ಚಪಲ ನಿಮ್ಮ ಚಪಲ ನಿಮ್ಮ ಚಪಲ ಹೇಳುವುದು ನಾನೀಗ.
ನಾನು ಕೈ ಹಿಡಿದು ನಡೆಸು ಅಂತ ಹೇಳಿದ್ರೆ ನನಗೆ ಹೆಣ್ಣಿನ ಹುಚ್ಚು ಅಂದೇನೆ.
ಮತ್ತಿನ್ನೇನು?
ಹಬ್ಬಬ್ಬ ನಿನ್ನ ಸೊಕ್ಕೆ, ಈ ಪ್ರಾಯದಲ್ಲಿ ನನಗೆ ಹೆಣ್ಣು ಮಕ್ಕಳು ಬೇಕೇನೆ?
ಹಾ, ಏನು? ಹಾ,
ನಿನಗೇನು ನನ್ನ ಮೇಲೆ ಮನಸ್ಸಿರ್ಬೋದು, ಆದ್ರೆ ನನಗೆ ನೀನು ಬೇಕೇನೆ, ನನಗೆ ಬೇಕೇನೆ?
ಏನು ನಿಮ್ಮ ಮೇಲೆ ಮನಸ್ಸು ನನಗೆ.
ನನ್ನ ಕೈ ಏನು ಮಾತು ತಿರುಸುದಲ್ಲ,
ನೋಡಿ, ಮಾತು ತೀರಿಸಿದ್ರೆ ಜಾಗ್ರತೆ ನೋಡಿ. ನಾನು ಒಬ್ಬಳೇ ಇದ್ದೇನೆ ಅಂತ ಹಾಗೆಲ್ಲ ಹೇಳಿದ್ರೆ ಜಾಗ್ರತೆ. ಹಾ
ನೀನು ಒಬ್ಬಳೇ ಆದ್ರೆ ನಾನು ಒಬ್ಬನೇ ಇರುವುದಿಲ್ಲ.
ಹಾ, ಏನು ಏನು ಏನು
ಅದೆಲ್ಲ ಬೇಡ ನಿನ್ನದ್ದು. ನನಗೆ ಕೈ ಹಿಡಿದು ನಡೆಸು ಅಂತ ಹೇಳಿದ ಕೂಡಲೇ ನೀನು ಏನ್ ಹೇಳಿದೆ?
ಏನು?
ಹೆಣ್ಣಿನ ಹುಚ್ಚು ಅಂತ ಹೇಳಿಬಿಟ್ಟಿಯಲ್ಲ ನೀನು.
ಕೈ ಹಿಡಿದು ಮಾತ್ರ ನಡೆಯುವುದಕ್ಕಾಗ್ತದೆ, ಹಾಗೆ ನಡೆಯುವುದಕ್ಕಾಗೋದಿಲ್ಲ ನಿಮ್ಗಲ್ವಾ?
ಮಾತ್ರ ಅಲ್ಲ, ನಿನ್ನ ಮರ್ಯಾದೆ ಹೋಗ್ತದೆ ಅಂತ ಹೇಳಿಬಿಟ್ಟಿಯಲ್ಲ.
ಮತ್ತೆ ಹಾ
ಬೇರೆ ಮಾತಾಡಬೇಡ, ಗೊತ್ತಾಯ್ತಾ? ಹೆಚ್ಚಿಗೆ ಮಾತಾಡಿಸಿದ್ರೆ ನಿನ್ನ ಎಲ್ಲ ಬಿಡಿಸಿಬಿಟ್ಟೇನೆ ಈಗ ನಾನು.
ನೋಡಿ, ತುಟಿ ಮೀರಿದ ಮಾತು ಯಾವತ್ತೂ ಚಂದ ಅಲ್ಲ, ಅಲಂಕಾರ ಅಲ್ಲ.
ಹ್ಮ್ ಹೇಗೆ ಯಾಕೆ ಏನ್ ಏನ್ ಬಿಡಿಸುದ ನೀನು?
ಏನ್ ಬಿಡಿಸೋದು ನೀವು? ನಿಮ್ಮ ಕರ್ಮ ಏನ್ ಬಿಡಿಸ್ತೀರಿ?
ನೀನು ಎಂತ ಪತಿವ್ರತೆ ಅಂದ್ರೆ ನನಗೆ ಗೊತ್ತಿಲ್ವೇನೆ?
ನಿಮ್ಗೆ ಏನ್ ಗೊತ್ತಿಲ್ಲ ಅಂತ ಬೇಕಲ್ಲ.
ಏನು ಗೊತ್ತು? ಎಲ್ಲ ಗೊತ್ತುಂಟು.
ಬೇಡ ಬೇಡ, ನಾವು ಸಿಟ್ಟು ಬರ್ಸ್ಬೇಡಿ, ಬೇಡ,
ಬೇಡ ಬೇಡ ಬೇಡ, ಪೂರ ಬಿಡಿಸಿ ಬಿಟ್ಟೇನು, ಬೇಡ.
ಅದು ಬಿಟ್ಟು ಬಿಡಿ.
ಎಂತದು ಎಂತದು?
ಏನ್ ಬಿಡಿಸೋದೇನು?
ಹೌದೇನೆ?
ಏನು?
ನೀನು ಸಾಲು ಸಾಲಿನ ಹತ್ರ ಮಾತು ಕೊಟ್ಟು ಬೀಸು ಕೊಟ್ಟು ಓಡ್ ಬಂದವಳಲ್ವೇನೆ ನೀನು? ಓ, ಇದೇನು ಕೇಳಿದ್ರೆ ಅಬ್ಬಾ, ನನಗೆ ನಡಿಲಿ ಕೂಡುದಿಲ್ಲ, ಕೈ ಹಿಡ್ಕೊಂಡು ನಡೆಸು ಅಂದ್ರೆ ನನಗೆ ಹೆಣ್ಣು ಮಕ್ಕಳು ಹುಚ್ಚ. ನನಗೆ ಬೇಕೇನೆ, ನನಗೆ ಬೇಕೇನೆ? ನಾನು ಬರುದಿಲ್ಲ, ನೀನು ಹೋಗು, ನಾನು ಬರುದಿಲ್ಲ,
ಓ, ಇದ ವಿಷಯ
ನಾನು ಬರುದಿಲ್ಲ, ಹೋಗು.
ಬರಿದೆ ಹೊತ್ತನು ಕಳೆಯಲೇದಗೆ, ಬರಿದೆ ಹೊತ್ತನು ಕಳೆಯಲೇದಗೆ, ಭರಿತ ದ್ರವ್ಯವ ಕೊಡುವೆ, ಭರಿತ ದ್ರವ್ಯವ ಕೊಡುವೆ, ಸಾಲ್ವನ ಬಳಿಯೇ ತೆರಳಿದರೆ.
ನೋಡಿ. ನಿಮಗೆ
ಆ ಆ
ಈ ಬ್ರಾಹ್ಮಣರ ಅನುಭವ ಏನು ಅನ್ನೋದು ನಮ್ಗೆ ಅರ್ಥ ಆಗ್ಲಿಲ್ಲ ಅಂತ ಭಾವಿಸಿಕೊಂಡಿರ್ಬೇಕು.
ಅಯ್ಯಮ್ಮ, ಏನೋ
ಓ ಬ್ರಾಹ್ಮಣರೇ, ಮನುಷ್ಯನಿಗೆ ಸಿಟ್ಟು ಬರುವುದು ಎರಡು ಕಾರಣಕ್ಕಾಗಿ.
ಯಾವ್ದಕ್ಕ?
ಒಂದು ದ್ವೇಷ, ಇನ್ನೊಂದು ಯಾವ್ದು ಗೊತ್ತಿದೆಯಾ?
ಹೌದಾ? ಎಂತದ?
ಬಡತನ.
ಹೌದಾ?
ಹೌದು, ನಿಮಗೆ ನನ್ನ ಮೇಲೆ ದ್ವೇಷ ಉಂಟಾ?
ಓ, ದ್ವೇಷ ನನಗೆ ಎಂತದ್ದು ನಿನ್ನ ಮೇಲೆ?
ಮತ್ತೆ ನಿಮ್ಮ ಅನ್ನಕ್ಕೆಲ್ಲ ಕಲ್ಲು ಹಾಕಿದ್ದೇನ ನಾನು?
ನನಗೂ ನಿನಗೂ ಆಸ್ತಿಗಳೇನು ಪಾಲುಂಟಾ?
ಮತ್ತೆ ಸಿಟ್ಟು ಯಾಕೆ ಬರ್ತದೆ?
ಸಿಟ್ಟು ಮಾಡ್ತಾ ನನಗೆ ಹೆಣ್ಣನ್ನು ಹುಚ್ಚು ಅಂತ ಹೇಳಿಬಿಟ್ಟಿಯಲ್ಲ ನೀನು.
ನನಗೆ ಅರ್ಥ ಆಯ್ತು ಈಗ.
ನನಗೆ ಬೇಕೇನೆ ಹೆಣ್ಣು ಮಕ್ಕಳು?
ಬ್ರಾಹ್ಮಣರೇ, ನಿಮಗೀಗ ಬಡತನದ ಸಿಟ್ಟು, ಕೈಲಾಗದ ಸಿಟ್ಟು ಅಲ್ವಾ?
ಏನು ಹೌದು, ಕೂಡುದಿಲ್ಲ, ಆದ್ರಿಂದ ಸಿಟ್ಟು ಬರೋದು.
ನಿಮ್ಮ ಆಯುಷ್ಯ ಹೀಗೆ ಆಯ್ತು.
ಏನು ಮಾಡೋ ಹೇಳೋ?
ಕೇವಲ ಭೀಷ್ಮನನ್ನ ನಂಬಿ ಇಲ್ಲಿವರೆಗೆ ಬಂದ್ಬಿಟ್ರಿ.
ಹೌದು,
ನಿಮ್ಮ ಜೀವಮಾನದಲ್ಲಿ ನಮ್ಮಂತವ್ರನ್ನ ನಂಬಿದ್ದೇ ಇಲ್ಲ ಅಂತ ಕಾಣಿಸ್ತದೆ.
ನಿಮ್ಮಂತವ್ರು ನಮಗೆ ಸಿಕ್ಕಿದ್ದೆ ಎಲ್ಲ ನಂಬುದೆಲ್ಲಿಂದ
ಈಗ ನೀವು ನಾ ಹೇಳಿದಾಗೆ ಕೇಳಿದ್ರೆ ನಿಮ್ಮ ಬಡತನ ಸತ್ತೋಯ್ತು ಅಂತ ಭಾವಿಸಿಕೊಳ್ಳಿ.
ಕೇಳಿದ್ರೆ ಬಡತನ ಏನು ಹಾಗಂದ್ರೆ ಏನ ನಿಂತ್ಕೊಳ್ಳಿಕ್ಕೆ ಆಗುದಿಲ್ವೇ?
ಓ ಹೇಳಿ, ನಿಂತ್ಕೊಳ್ಳಿ ಸ್ವಲ್ಪ. ಅಯ್ಯೋ ದೇವ್ರೇ, ಸ್ವಲ್ಪ ಮಾಡ್ಕೊಳ್ಳಿ, ಹೇಳಿ ನಿಂತ್ಕೊಳ್ಳಿ.
ಯಾಕೆ ಹೇಳು?
ನೋಡಿ, ಹೀಗೆ ಇಲ್ಲೆಲ್ಲೇ ಮಲ್ಕೊಳ್ತಾ ಇಲ್ಲೇ ಮಾತನಾಡ್ತಾ ಆಟ ಹೊಡಿತಾ ಬರಿದ ಹೊತ್ತನ್ನ ಕಳೆದ್ರೆ ನಿಮ್ಮ ಬಡತನ ದೂರ ಆಗುವುದಿಲ್ಲ.
ಏನ ಕಳೆದ್ರೆ ಹೌದಾ?
ಈ ಕ್ಷಣದಲ್ಲಿ ನೀವು ನನ್ನನ್ನು ಸಾಲ್ವನಿಗೆ ಕಳುಹಿಸಿಕೊಟ್ರೆ ಕಳಿಸಿಕೊಟ್ರೆ ಅದು ಬಾಯಲ್ಲಿ ಜಗಿಯುವುದಿಲ್ಲ.
ಕಳಿಸಿಕೊಟ್ರೆ ಮುಟ್ಟಿಸಿದ್ರೆ
ಸ್ವಲ್ಪ ನಾನು ಹೇಳುವುದು ಕೇಳಿ,
ಅದಕ್ಕೆ ನಾನು ಕೇಳುದು ಬಾಯಲ್ಲಲ್ಲ, ಕಿವಿಯಲ್ಲಿ.
ಎದೆ ಗಟ್ಟಿ ಹಿಡ್ಕೊಳ್ಳಿ ಉಂಟಲ್ಲ.
ಎದೆ ಸರಿ ಉಂಟು ಉಂಟು
ಆ ಸಾಲ್ವನಲ್ಲಿ ಕಳಿಸಿದ ಆ ಕ್ಷಣದಲ್ಲಿ ನಿಮಗೆ ಲಕ್ಷ ಹೊನ್ನು.
ತಂದಳೆ ಏನಂದ?
ಲಕ್ಷ ಹೊನ್ನು.